ಸಸ್ಯಾಹಾರಿಗಳೆಲ್ಲ ಸ್ವಲ್ಪ ಹಿಟ್ಲರ್ ತರ ಇರ್ತಾರೆ. ಹಿಟ್ಲರ್ ಸಸ್ಯಾಹಾರಿ ಅಂತೆ. ತುಪ್ಪ ತಿಂದವರು ದೇಶ ಕಟ್ಟಿಲ್ಲ, ಮಾಂಸ ತಿಂದವರು ಕಟ್ಟಿದ್ದಾರೆ. ಯಾರು ಮಾಂಸ ತಿಂದ್ರೋ ಅವರೇ ಹೆಚ್ಚು ಪ್ರ ಇಡೀ ಜಗತ್ತನ್ನೇ ಗಮನಿಸಿ ನಿಮ್ಗೆ ಗೊತ್ತಾಗುತ್ತೆ, ಮಾಂಸಾಹಾರಿಗಳು ಅತ್ಯಂತ ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ. ಎಲೆಕ್ಟ್ರಿಸಿಟಿ ಕಂಡುಹಿಡಿದವರು ಮಾರ ಮಾಂಸಾಹಾರಿಗಳು, ಫೋನ್ ಕಂಡುಹಿಡಿದವರು ಮಾಂಸಾಹಾರಿಗಳು, ವಿಮಾನ ಕಂಡುಹಿಡಿದವರು ಮಾಂಸಾಹಾರಿಗಳು, ರಾಮಾಯಣ ಬರೆದವರು ಮಾಂಸಾಹಾರಿಗಳು, ಮಹಾಭಾರತ ಬರೆದವರು ಮಾಂಸಾಹಾರಿಗಳು. ಆಮೇಲೆ ಮೇಘದೂತವನ್ನ, ವಿಕ್ರಮೋರ್ವಶೀಯವನ್ನ ಬರೆದ ಸಾಕ್ಷಾತ್ ಕಾಳಿದಾಸ ಕುರುಬ ಜನಾಂಗದಲ್ಲಿ ಹುಟ್ಟಿದ ಮಾಂಸಾಹಾರಿ. ಹಿಂಗೆಲ್ಲ ಗಮನಿಸಿ ಗೊತ್ತು, ಎಲ್ಲಾ ಸಾಧನೆಗಳನ್ನು ಮಾಡಿರೋರು ಕೆಳಜಾತಿಯ ಮಾಂಸಾಹಾರಿಗಳು. ಈ ಕುರುಬರಲ್ಲಿ ಇರಬಹುದಾದಂಥ ಪ್ರತಿಭಾವಂತರಿದ್ದಾರಲ್ಲ, ಕುರುಬರು ಮಾತ್ರ ಅಲ್ಲ, ಎಲ್ಲ ತಳ ಸಮುದಾಯದಲ್ಲೂ ಪ್ರತಿಭಾವಂತರಿದ್ದಾರೆ, ಸಾವಿರಾರು ವರ್ಷಗಳಿಂದ ಇದ್ದಾರೆ. ಈ ದೇಶದ ಸಂಸ್ಕೃತಿಯನ್ನ ಕಟ್ಟಿದವರೇ ಕೆಳ ಜಾತಿಗೆ ಸೇರಿದವರು. ಮೇಲ್ಜಾತಿಯಲ್ಲಿ ಸೇರಿ ನಮ್ಮ ನಿಜಗುಣಾನಂದ ಸ್ವಾಮಿ ಅಂತ ಹೇಳಿದ ಒಬ್ರು ಇದ್ದಾರೆ ಮಾತಾ, ಅವ್ರ ವಿಡಿಯೋಗಳು ಕೇಳಿರ್ತೀರಿ. ತುಪ್ಪ ತಿಂದವರು ದೇಶ ಕಟ್ಟಿಲ್ಲ, ಮಾಂಸ ತಿಂದವರು ಕಟ್ಟಿದ್ದಾರೆ. ಯಾರು ಮಾಂಸ ತಿಂದ್ರೋ ಅವರೇ ಹೆಚ್ಚು ಪ್ರ ಇಡೀ ಜಗತ್ತನ್ನೇ ಗಮನಿಸಿ ನಿಮ್ಗೆ ಗೊತ್ತಾಗುತ್ತೆ, ಮಾಂಸಾಹಾರಿಗಳು ಅತ್ಯಂತ ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ. ಎಲೆಕ್ಟ್ರಿಸಿಟಿ ಕಂಡುಹಿಡಿದವರು ಮಾರ ಮಾಂಸಾಹಾರಿಗಳು, ಫೋನ್ ಕಂಡುಹಿಡಿದವರು ಮಾಂಸಾಹಾರಿಗಳು, ವಿಮಾನ ಕಂಡುಹಿಡಿದವರು ಮಾಂಸಾಹಾರಿಗಳು, ರಾಮಾಯಣ ಬರೆದವರು ಮಾಂಸಾಹಾರಿಗಳು, ಮಹಾಭಾರತ ಬರೆದವರು ಮಾಂಸಾಹಾರಿಗಳು. ಆಮೇಲೆ ಮೇಘದೂತವನ್ನ, ವಿಕ್ರಮೋರ್ವಶೀಯವನ್ನ ಬರೆದ ಸಾಕ್ಷಾತ್ ಕಾಳಿದಾಸ ಕುರುಬ ಜನಾಂಗದಲ್ಲಿ ಹುಟ್ಟಿದ ಮಾಂಸಾಹಾರಿ. ಹಿಂಗೆಲ್ಲ ಗಮನಿಸಿ ಗೊತ್ತು, ಎಲ್ಲಾ ಸಾಧನೆಗಳನ್ನು ಮಾಡಿರೋರು ಕೆಳಜಾತಿಯ ಮಾಂಸಾಹಾರಿಗಳು. ಸಸ್ಯಾಹಾರಿಗಳೆಲ್ಲ ಸ್ವಲ್ಪ ಹಿಟ್ಲರ್ ತರ ಇರ್ತಾರೆ. ಹಿಟ್ಲರ್ ಸಸ್ಯಾಹಾರಿ ಅಂತೆ. ಹಿಟ್ಲರ್ ಗೊತ್ತಲ್ವ ನಿಮ್ಗೆ, ಎಷ್ಟು ಜನ ಕೊಂದಾರಿ. ನೀವು ಪ್ರಾಣಿ ಜಗತ್ತಿನಲ್ಲೂ ಗಮನಿಸಿ, ನಮ್ಮ ಈಶ್ವರ ದೈತೋಟ ಅವ್ರಿಗೆ ಕೃಷ್ಣಮೂರ್ತಿ ಅಂತೇಳಿ ಒಬ್ರು ಆಕಾಶವಾಣಿಯಲ್ಲಿ ಎಚ್ ಆರ್ ಕೃಷ್ಣಮೂರ್ತಿ ನೆನಪಿದ್ಯಾ? ಅವ್ರು ಬಹಳ ಹಿಂದೆ ಆಕಾಶವಾಣಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದು, ನಾನು ತುಂಬಾ ಚಿಕ್ಕ ಹುಡುಗ ಇದ್ದ ಕೇಳಿದ್ದು, ಈಗಲೂ ನೆನಪಿದೆ. ಅವರು ಹೇಳ್ತಾರೆ ನೋಡಿ, ನಾಗರಹೊಳೆಯಲ್ಲಿ ಹುಲಿಗಳ ಸಂಖ್ಯೆ ಕಡಿಮೆ ಆದ್ರೆ bengaluru ಜನಕ್ಕೆ ಕುಡಿಯೋ ನೀರು ಸಿಗಲ್ಲ ಅಂತ ಹೇಳ್ತಾರೆ. ಏನಿದು ಅಂತ ಹುಡ್ಕೊಂಡು ಹೋದ್ರೆ ಹೆಂಗೆ ಸಂಬಂಧ ಒಂದಕ್ಕೊಂದಕ್ಕಿದೆ ಅಂದ್ರೆ, ನಾಗರಹೊಳೆಯಲ್ಲಿ ಹುಲಿಗಳ ಸಂಖ್ಯೆ ಕಡಿಮೆ ಆದ್ರೆ ಅಲ್ಲಿ ಸಸ್ಯಾಹಾರಿ ಪ್ರಾಣಿಗಳು ಜಾಸ್ತಿ ಆಗ್ಬಿಡ್ತವೆ, ಈ ಮೊಲ, ಜಿಂಕೆ ಇಂಥವೆಲ್ಲ. ಈ ಮೊಲ ಜಿಂಕೆಗಳು ಎಷ್ಟು ನೋಡಕ್ ಮಾತ್ರ ಮುದ್ದು ಮುದ್ದಾಗಿರ್ತವೆ, ಬಹಳ ಏನು ಗೊತ್ತಿಲ್ವೇನೋ, ಮುಗ್ಧವಾಗಿದಾವಲ್ಲ, ಎಷ್ಟು ಸುಂದರವಾದ ಪ್ರಾಣಿಗಳು ಅಂತ ಅನ್ಸುತ್ತೆ ಮೊಲ ಜಿಂಕೆ ನೋಡಿದ್ರೆ. ಅವು ಎಷ್ಟು ಅಪಾಯಕಾರಿಗಳು ಅಂದ್ರೆ ಒಂದು ಸಣ್ಣ ಗಿಡವನ್ನು ಬೆಳೆಯಕ್ ಬಿಡಲ್ಲ. ಹುಲಿಗಳು, ಈ ಚಿರತೆಗಳು, ಈ ಎಲ್ಲ ಕ್ರೂರ ಮೃಗಗಳು, ಮಾಂಸಾಹಾರಿ ಪ್ರಾಣಿಗಳು ಇದ್ದಾಗ ಅವನ್ನ ಕಂಟ್ರೋಲ್ ಮಾಡ್ತವೆ. ಅವಾಗ ಅಲ್ಲಿ ಮರ ಗಿಡ ಬೆಳ್ಕೊಂಡು ಕಾಡು ದಟ್ಟವಾಗಿ ಬೆಳೆದು ಅಲ್ಲಿ ಮಳೆ ಚೆನ್ನಾಗಾದ್ರೆ ಬೆಂಗಳೂರಿನ ಜನಕ್ಕೆ ಕುಡಿಯೋ ನೀರು ಸಿಗುತ್ತೆ. ನೋಡಿ, ಇದು ಮಾಂಸಾಹಾರಿಗಳ ವ್ಯತ್ಯಾಸ ಮತ್ತು ಸಸ್ಯಾಹಾರಿಗಳ ನಡುವಿನ ವ್ಯತ್ಯಾಸ ಇದೆಯಲ್ಲ, ಪ್ರಾಣಿ ಜಗತ್ತಿನಲ್ಲೂ ಇದೆ, ಮನುಷ್ಯ ಜಗತ್ತಿನಲ್ಲಿ ಹಿಟ್ಲರ್ನು ನೋಡ್ತಾ ಇದೀವಿ ನಾವು, ಕಾಳಿದಾಸನನ್ನು ನೋಡ್ತಾ ಇದೀವಿ, ಕುವೆಂಪು ಅವ್ರನ್ನು ನೋಡ್ತಾ ಇದೀವಿ. ಇದು ಬಹಳ ಮುಖ್ಯವಾದ್ದು. ಆ ಕುರುಬ ಪ್ರತಿಭಾವಂತರ ಬಗೆಗಿನ ಸ್ಮರಣೆ ಇದೆಯಲ್ಲ ರಮೇಶ್ ಮಾಡ್ಕೊಂಡಿರೋದು, ಅದು ಬಹಳ ಚೆನ್ನಾಗಿ ಇಲ್ಲಿ ಆ ದಾಖಲಾಗಿದೆ. ಆಮೇಲೆ ಇವರ ತಾತನ ಬಗ್ಗೆ ಹೇಳಿದೆ, ಹುಲಿಗೌಡ. ಅವ್ರ ಹೆಸರು ನೋಡಿ ಹುಲಿಗೌಡ. ಅವ್ರು ಎಲ್ಲಿಂದನೋ ಬೇರೆ ಪಕ್ಕದ ಇನ್ಯಾವುದೋ ಒಂದು ಊರಿಂದ ವಲಸೆ ಬಂದು ಮತ್ತೆಲ್ಲೋ ಆ ಸಾದ್ರಳ್ಳಿ ಅನ್ನುವಂಥ ಗ್ರಾಮದಲ್ಲಿ ಸೆಟ್ಲ್ ಆಗಿರ್ತಾರೆ. ಅವ್ರ ಮೇಲೆ ದೇವ್ರು ಬರ್ತಾ ಇರ್ತದೆ. ಈ ದೇವ್ರು ಬರೋವ್ರದ್ದು ನೋಡಿರ್ಬೇಕು. ನಾವೆಲ್ಲ ಚಿಕ್ಕ ವಯಸ್ಸಿನಲ್ಲಿ ದೆವ್ವ ಬರೋವ್ರನ್ನ ದೇವ್ ದೇವ್ರು ಬರೋವ್ರನ್ನೆಲ್ಲ ಬಹಳ ಚೆನ್ನಾಗಿ ನೋಡಿದೀವಿ. ಆ ದೇವರು ಹೆಂಗೆ ಅಂತಂದ್ರೆ, ಮನುಷ್ಯನಿಗೂ ಮತ್ತು ದೇವ್ರಿಗೂ ಇರೋ ಸಂಬಂಧ ಇದೆಯಲ್ಲ, ಅದನ್ನ ಹುಲಿಗೌಡರ ಮೂಲಕ ತಿಳ್ಕೋಬೇಕು. ನಮ್ಮ ಹಳ್ಳಿಗಳಲ್ಲೂ ಅವೆಲ್ಲ ಇದ್ದೋ. ದೇವ್ರ ಜೊತೆಯಲ್ಲಿ ಮನುಷ್ಯರು ಜಗಳ ಕಾಯ್ತಾರೆ. ಈ ದೇವ್ರು ಏನಾದ್ರೂ ವರ ಕೊಡ್ಲಿಲ್ಲ ಅಂದ್ರೆ, ಹೂವ ಕೊಡ್ಲಿಲ್ಲ, ಅದಿಲ್ಲ ಅಂದ್ರೆ, ನಿನ್ಗೆ ಏನ್ ಕಂಡಿದ್ದೋಗಿದ್ಯಾ, ನಿನ್ಗೆ ಆಪತ್ ಬಂದ್ ಚಾಪೆ ಸುತ್ಕೊಂಡು ಹೋಗ, ನಿನ್ ಮನೆ ಹಾಳಾಗ, ನಿನ್ ಹೆಂಡತಿ ಮುಂಡ್ಯಾಗ, ಇವೆಲ್ಲ ಒಂದು ರೀತಿಯ ಬೈಗಳಾದ್ರೆ, ಈ ಅಸಾದಿಗಳ ಬೈಗಳ ಇದೆಯಲ್ಲ, ಅದನ್ನ ಕೇಳಿಸ್ಕೊಳಕ್ಕೆ ಆಗಲ್ಲ. ಇಂಥ ಕಡೆ ಹೇಳಕ್ಕೂ ಅದನ್ನ ಹೆಣ್ಣು ದೇವತೆಗಳನ್ನ ಅಸಾದಿಗಳು ಬೈದಷ್ಟು ಬಹುಶಃ ಬೇರೆ ಇನ್ಯಾರು ಜನಪದರಿಗೆ ಯಾಕಿದು ಅಂತಂದ್ರೆ, ಜನಪದರಿಗೆ ದೇವರ ಜೊತೆಗಿದ್ದಂತ ಒಂದು ಸಂಬಂಧ. ದೇವರನ್ನ ಅವರು ಯಾವುದೋ ಲೋಕದವನು ಅಂತ ತಿಳಿದಿರ್ಲಿಲ್ಲ. ಅವನು ನಮ್ ಜೊತೆಲೇ ಬದುಕ್ತಾ ಇರೋನು, ನಮ್ ಜೊತೆಲೇ ಬಾಳ್ತಾ ಇರೋನು, ನಮ್ಮ ಕಷ್ಟ ಸುಖಗಳಿಗೆ ಆಗ್ತಾ ಇರೋನು ಅಂತ ಒಂದು ಬಲವಾದ ನಂಬಿಕೆ ನಮ್ಮ ಜನಪದರಲ್ಲಿತ್ತು. ಹಾಗಾಗಿ ದೇವರ ಜೊತೆಗಿನ ಒಡನಾಟ ಇದೆಯಲ್ಲ, ಅದನ್ನ ಬೈಯೋದಿರ್ಬೋದು ಅಥವಾ ದೇವರನ್ನ ಆಶ್ರಯಿಸೋದಿರ್ಬೋದು, ಇವೆಲ್ಲವೂ ಕೂಡ ಬಹಳ ಚೆನ್ನಾಗಿ ಇದನ್ನ ಒಂದು ಕುಲ ಸಂಸ್ಕೃತಿಯ ಅಧ್ಯಯನಕ್ಕೆ ಕೂಡ ನಾವು ಬಳಸಬಹುದಾಗಿದೆ. ಈಗ ಕುರುಬ ಜನಾಂಗದ ಅಥವಾ ಯಾವುದೋ ಒಂದು ಗ್ರಾಮೀಣ ಪ್ರದೇಶದ ಆ, ತೀರಾ ಹಿಂದುಳಿದ ವರ್ಗಕ್ಕೆ ವರ್ಗದಿಂದ ಬಂದಂತ ಜನಗಳ ಬದುಕಿದೆಯಲ್ಲ, ಆ ಬದುಕಿನ ಅಧ್ಯಯನಕ್ಕಾಗಿ ಈ ಪುಸ್ತಕವನ್ನು ನಾವು ರೆಫರೆನ್ಸ್ ಆಗಿ ಕೂಡ ಬಳಸೋಕೆ ಅಧ್ಯಯನಗಳಾಗಿಲ್ಲ ಅಂತಲ್ಲ, ಈಗಾಗಲೇ ಸಾಕಷ್ಟು ಕುರುಬ ಜನಾಂಗದ್ದು ಇವೆಲ್ಲ ತೀರಾ ಉಪಸಂಸ್ಕೃತಿಗಳಿರುವಂಥ ಜನಗಳದ್ದೆಲ್ಲವೂ ಕೂಡ ಅಧ್ಯಯನಗಳು ಸಾಕಷ್ಟಾಗಿದ್ದಾವೆ, ಪುಸ್ತಕಗಳು ಬಂದಿದ್ದಾವೆ. ಇದು ಮತ್ತೊಂದು ಅದ್ರ ಜೊತೆಗೆ ಸೇರ್ಪಡೆಯಾಗಿರೋದು ಬಹಳ ಆ, ಸಂತೋಷದ ವಿಷಯ. ಆಮೇಲೆ ಬಸವ ಜಯಂತಿ ಉಲ್ಲೇಖ ಉಲ್ಲೇಖ ಮಾಡ್ತಾರೆ. ಮೊನ್ನೆ ತಾನೇ ನಾವೆಲ್ಲ ಬಸವ ಜಯಂತಿ ಮಾಡಿದೀವಿ. ಬಸವ ಜಯಂತಿ ಅಂದ್ರೆ ನಮ್ಮ ಹಳ್ಳಿಯ ಜನರಿಗೆ ಏನು ಏನಂತಾಗಿದೆ ಅಂದ್ರೆ, ದನಗಳನ್ನ ಪೂಜೆ ಮಾಡೋ ದಿನ ಅಂತ. ಅದು ಬಸವಣ್ಣ ಹುಟ್ಟಿದ ದಿವಸ ಅಲ್ಲ. ಆ ಬಸವಣ್ಣನ ಆ ತಾತ್ವಿಕತೆಯ ಕಾನ್ಸೆಪ್ಟ್ ಇದೆಯಲ್ಲ, ಆ ಪ್ರಜ್ಞೆಯನ್ನೇ ಜನರ ಮನಸ್ಸಿನಿಂದ ತಳ ಸಮುದಾಯದ ಹಿತಕ್ಕಾಗಿ ಬಸವಣ್ಣ ಹೋರಾಟ ಮಾಡಿದ್ದು. ಆ ಬಸವಣ್ಣನ ನೆನಪನ್ನೇ ಮಾಸಿ ಹಾಕ್ ಒರಸಿ ಹಾಕ್ಬಿಡ್ಬೇಕು ಅನ್ನೋ ಕಾರಣಕ್ಕಾಗಿ ಬಸವ ಜಯಂತಿ ಅಂದ್ರೆ ಬಸವಣ್ಣ ಅಲ್ಲ, ಬಸವ ಜಯಂತಿ ನಿಮ್ಮ ದ ಕೊಪ್ಪಲಾಗಿರುವ ಇತ್ಲಾಗಿರುವ ದನ, ಆ ದನಕ್ಕೆ ಪೂಜೆ ಮಾಡಿದ್ರೆ ಬಸವಣ್ಣನ ಪೂಜೆ ಮಾಡಿದಂಗೆ. ಬಸವಣ್ಣ ಅಂದ್ರೆ ಇದೆ. ಇದು ಸ್ವಲ್ಪ ನಮ್ಮ ಹರಿಹರ ಕೂಡ ಒಂಚೂರು ಕನ್ಫ್ಯೂಸ್ ಮಾಡಿ ಇಟ್ಟಿದ್ದ. ಅವನೇನ್ ಮಾಡ್ದ, ಬಸವರಾಜ ದೇವರ ರಗಳೆಯಲ್ಲಿ ಬಸವಣ್ಣ ಕೈಲಾಸದಿಂದ ಬಂದ, ಅಲ್ಲಿ ನಂದಿಯಾಗಿದ್ದ, ಶಾಪ ಹೊತ್ತು ಶಿವನ ಶಾಪ ಹೊತ್ತು ಅವನು ಭೂಲೋಕಕ್ಕೆ ಬಂದು ಬಸವಣ್ಣನಾಗಿ ಹುಟ್ಟದ ಅಂತ ಒಂಚೂರು ಕನ್ಫ್ಯೂಸ್ ಮಾಡಿರೋದು ನಮ್ಮ ಹರಿಹರ ಅಂತ ಹದಿಮೂರನೇ ಶತಮಾನದ ಕವಿ. ಇರ್ಲಿ, ಆದ್ರೆ ಅದ್ರ ಅದರಿಂದ ಆಚೆಗೆ ನಮ್ಮ ಜನರ ಪ್ರಜ್ಞೆ ಒಳಗಡೆ ಬಸವಣ್ಣನನ್ನ ದನಕ್ಕೆ ಸಮಾನ ಅಂತ ಮಾಡಿಟ್ಟಿರೋದಿದೆಯಲ್ಲ, ಇದು ಎಂತ ಅನ್ಯಾಯ ಅನ್ನುವಂಥದ್ದನ್ನ ತಿಳ್ಕೋಬೇಕು. ನಮ್ಗೆ ಇವತ್ತು ಅಕ್ಷರದ ಜಗತ್ತಿನ ಒಳಗೆ ನಾವು ಒಡನಾಟ ಇಟ್ಕೊಳ್ಳೋಕೆ ಸಾಧ್ಯ ಆಗಿರುವ ಕಾರಣದಿಂದಾಗಿ ಬಸವಣ್ಣ ಯಾರು, ಅಲ್ಲಮಪ್ರಭು ಯಾರು, ಅಕ್ಕಮಾದೇವಿ ಯಾರು ಅನ್ನುವಂಥದ್ದೆಲ್ಲ ಗೊತ್ತಾಗ್ತಾ ಇದೆ. ಮತ್ತು ಅವರ ವಚನಗಳನ್ನ ನಾವು ಓದ್ಕೊಳ್ಳೋದಕ್ಕೆ, ಅವರ ಬದುಕಿನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಮಗೆ ಸಾಧ್ಯ ಆಗ್ತಾ ಇದೆ. ಇಲ್ಲ ಅಂತಂದ್ರೆ ಈಗಲೂ ಈಗಲೂ ಏನು ಮೊನ್ನೆ ಕೂಡ ನಾನೊಂದು ಬಸವ ಜಯಂತಿ ದೊಡ್ಡಬಳ್ಳಾಪುರದ ಹತ್ರ ಒಂದು ಹಳ್ಳಿಗೆ ಹೋಗಿದ್ದೆ, ಜಾಲಗಾರ ಅಂತ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ಆ ಜನ ಎಲ್ಲ ಬಸವ ಜಯಂತಿ ಅಂತಂದ್ರೆ ನಂದಿಗೆ ಪೂಜೆ ಮಾಡ್ತಾ ಇದ್ರು. ಅವ್ರು ಅದೇ ಬೇಕಾಗಿ ನನ್ನ ಸಾವಿರಾರು ಜನ ಸೇರ್ಕೊಂಡು ಪರ ಮಾಡ್ಕೊಂಡು ಅಲ್ಲೇ ಊಟ ಮಾಡ್ಕೊಂಡು ಭಜನೆ ಮಾಡ್ಕೊಂಡು ದನಗಳನ್ನ ಪೂಜೆ ಮಾಡ್ತಾ ಇದ್ರು. ಇವ್ರು ಅದೇ ಈಗ ನಮ್ಮ ಮಂಜುನಾಥ ದೇವರೆಲ್ಲ ಸೇರ್ಕೊಂಡು, ಸಾರ್ ನೀವು ಬಂದ್ರೆ ಸ್ವಲ್ಪ ಜನಕ್ಕೆ ಏನಾದ್ರು ಹೇಳ್ಬೋದು ಅಂತ ಕರ್ಕೊಂಡೋದ್ರು. ನಾನು ಕೊನೆಗೆ ಹೇಳಿದೆ, ಅವ್ರು ಎಷ್ಟು ಜನ ಒಪ್ಕೊಂಡ್ರು ಎಷ್ಟು ಜನ ಬಿಟ್ರೋ ಗೊತ್ತಿಲ್ಲ ನನಗೆ. ಆದ್ರೆ ಮುಂದಿನ ವರ್ಷ ಅದು ನಿಜವಾದ ಬಸವ ಜಯಂತಿ ಆಗ್ತದೆ ಅನ್ನುವಂಥದ್ದನ್ನ ಅಲ್ಲಿನ ತರುಣರು ನನಗೆ ಭರವಸೆ ಕೊಟ್ಟಿದ್ದಾರೆ. ಅಂದ್ರೆ ನಾವು ಹೀಗೆ ಹಿಂದೆ ಆಗಿರಬಹುದಾದ ತಪ್ಪುಗಳನ್ನ ತಿದ್ದುವ ಪ್ರಯತ್ನವನ್ನ ನಮ್ಮ ಕಾಲದಲ್ಲಾದ್ರೂ ನಾವು ಮಾಡಬೇಕಾದಂತ ಒಂದು ಅನಿವಾರ್ಯತೆ ಇದೆ.